ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮೃಗಗಳನ್ನು ತರಿಸಲು ಶಕ್ತನಾಗುವನು ಅಥವಾ ಸಕಲ ಪ್ರಾಣಿಗಳ ವಶೀಕರಣ ಶಕ್ತಿ ಆ ಫಲವನ್ನು ನೀಡುವ ಎಂಬತ್ತ ಎಂಟನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಪದಂತೆ ಕೀರ್ತೀನಾಂ ಪ್ರಪದಮಪದಂ ದೇವಿ ವಿಪದಾಂ ಕಥಂ ನೀತಂ ಸದ್ಭಿಃ ಕಠಿಣಕಮಠೀಕರ್ಪರತುಲಾಂ ಕಥಂ ವಾ ಪಾಣಿಭ್ಯಾಂ ಉಭಯಮನಕಾಲೇ ಪುರಭಿದ ಯದಾದಾಯ ನ್ಯಸ್ತಂ ದೃಶದಿ ದಯಮಾನೇನ ಮನಸಾ.
ಹೇ ಭಗವತಿ, ಕವಿಗಳು ನಿನ್ನ ಕೀರ್ತಿಶಾಲಿಯಾದ ಮೃದುವಾದ ಪಾದಕಮಲಗಳನ್ನು ಹೇಗೆ ತಾನೇ ಹೆಣ್ಣಾಮೆಯ ಕಠಿಣ ಬೆನ್ನಿಗೆ ಹೋಲಿಸಿದರೋ? ಏಕೆಂದರೆ ಶಿವನಾದರೂ ವಿವಾಹ ಸಮಯದಲ್ಲಿ ಈ ಕೋಮಲ ಪಾದಗಳನ್ನು ಕಲ್ಲ ಮೇಲೆ ಹೇಗೆ ಎತ್ತಿ ಇಟ್ಟನೋ? ಅಶ್ವಾರೋಹಣ ಅಂದು ಈ ವಿವಾಹ ಕಾಲದಲ್ಲಿ ನಡೆಯತಕ್ಕಂತಹ ಒಂದು ಸಂಸ್ಕಾರ. ಆ ಸಮಯದಲ್ಲಿ ಹೆಣ್ಣಿನ ಪಾದಗಳನ್ನು ಕಲ್ಲಿನ ಮೇಲೆ ಎತ್ತಿಡುವ ಸಂಪ್ರದಾಯ ಇಲ್ಲಿ ಸೂಚಿತವಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ತಿಳಿದಿದ್ದರೆ ಆಗ ಅರ್ಥಾನುಸಂಧಾನದೊಂದಿಗೆ ಭಾವವನ್ನು ತುಂಬಿಕೊಂಡು ಶ್ಲೋಕವನ್ನು ಜಪಿಸಲು ಸಹಾಯವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಅರ್ಥವನ್ನು ಮನದಟ್ಟು ಮಾಡಿಕೊಂಡು ಈ ಜಪವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಈಗ ಯಂತ್ರವನ್ನು ಗಮನಿಸಿ. ಯಂತ್ರ ತ್ರಿಕೋನಾಕಾರವಾಗಿದ್ದು, ಅಂದರೆ ಕೆಳಮುಖವಾದ ತ್ರಿಕೋನಾಕಾರವಾಗಿದ್ದು, ಯಂತ್ರದ ಮೂರು ಮೂಲೆಗಳಲ್ಲಿ ಮೂರು ತ್ರಿಶೂಲಗಳನ್ನು ವಿರುದ್ಧ ದಿಕ್ಕಿಗೆ, ಪರಸ್ಪರ ವಿರುದ್ಧ ದಿಕ್ಕಿಗೆ ಬರುವಂತೆ ಚಿತ್ರಿಸಲಾಗಿದೆ. ತ್ರಿಕೋನದ ಒಳಭಾಗದಲ್ಲಿ ಹ್ರೀಂ ಎಂಬ ಒಂದೇ ಬೀಜಾಕ್ಷರವನ್ನು ಮೂರು ಸಲ ಚಿತ್ರಿಸಲಾಗಿದೆ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ಆರು ತಿಂಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಪೂಜೆಯ ಅವಧಿ ಆರು ತಿಂಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ. ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ತಮ್ಮ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿರುವಂತೆ ನೋಡಿಕೊಳ್ಳಬಹುದು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಒಟ್ಟು ಆರು ತಿಂಗಳು ಪೂಜೆ ನಡೆಸಬೇಕು. ನೈವೇದ್ಯವಾಗಿ ತೆಂಗಿನಕಾಯಿ, ಬಾಳೆಹಣ್ಣು, ಪಾಯಸ ಇವುಗಳನ್ನು ಹೇಳಲಾಗಿದೆ. ಫಲಾಪೇಕ್ಷಿತರು ಪೂಜೆಯ ನಂತರ ಈ ನೈವೇದ್ಯವಾದಂತಹ ಪದಾರ್ಥಗಳನ್ನು ಸ್ವೀಕರಿಸಬೇಕು. ಈ ಶ್ಲೋಕ ಜಪಕ್ಕೆ ಫಲವಾಗಿ ಸಕಲ ಪ್ರಾಣಿಗಳ ವಶೀಕರಣ ಎಂದು ಹೇಳಿದ್ದಾರೆ. ಹಿಂದೆಯೇ ಬೇರೆ ಶ್ಲೋಕಗಳಿಗೆ ಹೇಳಿದಂತೆ ಯಾವುದೇ ಸಿದ್ಧಿಯನ್ನಾದರೂ ಯೋಗ್ಯವಾದ ರೀತಿಯಲ್ಲಿ, ಅಂದರೆ ಲೋಕಕ್ಕೆ ಉಪಕಾರವಾಗುವಂತೆ ಬಳಸಿಕೊಂಡರೆ ಅದರ ದುಷ್ಪರಿಣಾಮವನ್ನು ನಾವು ಎದುರಿಸಬೇಕಾಗಿ ಬರುವುದಿಲ್ಲ. ಪ್ರಾಣಿಗಳ ವಶೀಕರಣ ಆ ಪ್ರಾಣಿಗಳ ಕ್ಷೇಮಕ್ಕೋಸ್ಕರವೇ ಮಾಡುತ್ತಿದ್ದರೆ ಆಗ ತೊಂದರೆಯಿಲ್ಲ. ಯಾವುದೇ ಕಾರಣಕ್ಕೂ ಈ ಸಿದ್ಧಿಯು ನಿಮಗೆ ಕೈವಶವಾದಾಗ, ಕರಗತವಾದಾಗ ಆ ಪ್ರಾಣಿಗಳಿಗೆ ತೊಂದರೆ ಕೊಡುವಂತಹ ಮಟ್ಟಕ್ಕೆ ಹೋಗಬಾರದು. ಎಚ್ಚರವಿರಲಿ. ವಿಶೇಷವಾಗಿ ಹೀಗೆ ಫಲಾಪೇಕ್ಷೆ ಹೊಂದಿರುವವರಿಗೆ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಒಂದೆರಡು ಬಾರಿ ಕೇಳಿ ನಿಮ್ಮ ಅಭಿಪ್ರಾಯ ರೂಢಿಸಿಕೊಂಡು ನಂತರ ಜಪ ಸಾಧನೆಯಲ್ಲಿ ಮುಂದುವರಿಯಬಹುದು. ನೆನಪಿರಲಿ, ಯಾವುದೇ ಸಿದ್ಧಿಯನ್ನು ಪಡೆದುಕೊಂಡರೂ ಅದರಿಂದ ಲೋಕೋಪಕಾರಕ್ಕಾಗಿಯೇ ಆ ಸಿದ್ಧಿಯನ್ನು ಬಳಸುವ ಒಂದು ಪ್ರತಿಜ್ಞೆಯನ್ನು ನೀವು ಮಾಡಿರಬೇಕು. ಶ್ರದ್ಧೆ ನಂಬಿಕೆಗಳಿಂದ ಮಾಡಿದರೆ ಯಾವುದೇ ಸಿದ್ಧಿಯಾದರೂ ಫಲ ನೀಡುವುದು ಖಂಡಿತ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.